8 ಕೋಟಿ ರೂಪಾಯಿ ವೆಚ್ಚದಲ್ಲಿ 10 ಬಡಾವಣೆಗಳಲ್ಲಿ ಡಾಂಬರ್ ರಸ್ತೆ, ಕಾಂಕ್ರೀಟ್ ಮತ್ತು ಚರಂಡಿಗಳಿಗೆ ಮತ್ತು ಉದ್ಯಾನವನಕ್ಕೆ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಮಳೆಗಾಲ ಆಗಿರೋದ್ರಿಂದ ಕಾಮಗಾರಿಯ ಜೊತೆಯಲ್ಲಿ ಏನೇನು ಡ್ರೈನೇಜ್ಗಳಿದೆ, ಮಳೆ ನೀರು ಕಾಲುವೆ, ಅದನ್ನೆಲ್ಲ ಕೂಡ ಡಿಶಿಲ್ಟಿಂಗ್ ಮಾಡಬೇಕು. ಯಾಕಂದರೆ ಪ್ರವಾಹ ಬಂದಾಗ ಚರಂಡಿಗಳಲ್ಲಿ ನೀರು ಸರಾಗವಾಗಿ ಹೋಗಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದೀನಿ. ಇಲ್ಲಿಯವರೆಗೂ ಯಾವುದೇ ವಿಶೇಷ ಅನುದಾನ ಆಗಲಿ, ಇನ್ನೊಂದು ಅನುದಾನ BBMPಯಿಂದ ಇನ್ನೂ ಬಂದಿಲ್ಲ. ಬಹುಶಃ ಜುಲೈ ಅಸೆಂಬ್ಲಿ ನಡೀತಾ ಅದರೊಳಗಡೆ ಏನಾದರೂ ಕೊಡ್ಬೋದೇನೋ ಗೊತ್ತಿಲ್ಲ. ಸೊ ಓಕೆ, ಇರೋದರಲ್ಲಿ ಕೆಲವು ಅಧಿಕಾರಿಗಳನ್ನು ಅಲ್ಲಿಂದ ನೋಡಿ ಕಾಡಿ ಬೇಡಿ ಒಂದಷ್ಟು ಅನುದಾನ ತಂದು ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇನ್ನೂ 18 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿದ್ದೀವಿ. ಅದು ಎಲ್ಲ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸರ್ಕಾರದ ಕಡೆಯಿಂದ ಇನ್ನೂ ಅನುದಾನ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಸೊ ಒಟ್ಟಿನಲ್ಲಿ ಯಲಹಂಕದಲ್ಲೇನು ನಮಗೆ ಭಾಳ ಸಮಸ್ಯೆ ಅಂತೇನಿಲ್ಲ. ಯಾಕಂದರೆ ನಾನು ಕಳೆದ ನಮ್ಮ ಸರ್ಕಾರ ಇದ್ದಾಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮುಗಿಸಿದ್ದೀವಿ. ಆದರೆ ಈಗ ಮೇಂಟೆನೆನ್ಸ್ ವರ್ಕ್ಗೆ ಸಾಕಷ್ಟು ದುಡ್ಡು ಬೇಕಾಗಿದೆ ನಮಗೆಲ್ಲ ಕೂಡ. ಸೊ ಅದನ್ನು ಕೊಡಲಿಲ್ಲ ಅಂತಂದರೆ ಯಾವುದೇ ಕ್ಷೇತ್ರ ಆಗಲಿ ಜನಗಳ ಶಾಪ ಕಟ್ಟಿಟ್ಟ ಬುತ್ತಿ. ಸೊ ಇವತ್ತು ಗ್ಯಾರಂಟಿ ಯೋಜನೆಯಲ್ಲಿ ಸರ್ಕಾರ ನಾವು 60,000 ಕೋಟಿ, 50,000 ಕೋಟಿ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾರು ಕೊಟ್ಟವರು ಏನೋ ಅಂತೇಳಿ ನಮಗೂ ಇನ್ನೂ ಅರ್ಥ ಆಗಿಲ್ಲ. ಈಗ ಅನೇಕ ಕಡೆ 3-4 ತಿಂಗಳು ದುಡ್ಡು ಬರ್ತಾ ಇಲ್ಲ. ಮತ್ತು ಅದಕ್ಕೆ ಅಧ್ಯಕ್ಷರು ಬೇರೆ ಮಾಡೋರು, ಗ್ಯಾರಂಟಿ ಕೊಡ್ಸೋಕ್ಕೆ ಅಧ್ಯಕ್ಷರು. ಅವ್ರದ್ದೇ ಗ್ಯಾರಂಟಿ ಇಲ್ಲ, ಅವ್ರ ಸಂಬಳನೇ ಬಂದಿಲ್ಲ. ಈಗ ಅವ್ರ ಸಂಬಳ ಮೊನ್ನೆ ಏನೋ ರಿಲೀಸ್ ಆಗೈತೆ. ಸೊ ಈ ಥರ ದುಂದು ವೆಚ್ಚವನ್ನು ಮಾಡ್ತಾ ಇರೋ ಬದಲು ಈ ಥರ ರಸ್ತೆಗಳಿಗೆ, ಬೇರೆ ಬೇರೆ ಕುಡಿಯೋ ನೀರಿಗೆ ಅನುದಾನವನ್ನು ಕೊಟ್ಟರೆ ಜನಗಳ ಸಮಸ್ಯೆ ನೀಗ್ತದೆ ಮತ್ತು ಕಮರ್ಷಿಯಲ್ ಆಕ್ಟಿವಿಟಿ ಜಾಸ್ತಿ ಆಗ್ತದೆ. ಇಂಡೈರೆಕ್ಟಾಗಿ ಸರ್ಕಾರಕ್ಕೂ ಕೂಡ ಟ್ಯಾಕ್ಸ್ಗಳನ್ನು ಬರ್ತದೆ. ನಾವು ಅನೇಕ ಬಾರಿ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೀವಿ ನಿಯೋಗದ ಜೊತೆಯಲ್ಲಿ, ಉಪಮುಖ್ಯಮಂತ್ರಿಗಳು ನಿವೇದನೆಯನ್ನು ಮಾಡಿದ್ದೀವಿ. ಸೊ ನೀವು ಈ ಥರ ನಿರ್ಲಕ್ಷ್ಯ ಮಾಡೋದು ಬೇಡ ಬೆಂಗಳೂರು ಬಗ್ಗೆ, ತಾವು ಅನುದಾನವನ್ನು ಕೊಡಬೇಕು ಅಂತೇಳಿ. ಜೊತೆಯಲ್ಲಿ ಇದರಲ್ಲಿ ಟ್ಯಾಕ್ಸ್ಗಳು, ಇವತ್ತು ಗಾರ್ಬೇಜ್ ಟ್ಯಾಕ್ಸು, ಮನೆ tax, electrical bill, water bill, metro charges ಜಾಸ್ತಿ ಆಗಿದೆ, ಬಸ್ ಚಾರ್ಜ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಡ್ರಿಂಕ್ಸ್ ಮೇಲೆ ರೇಟ್ ಜಾಸ್ತಿ ಆಗಿದೆ, ಹಾಲ್ ರೇಟ್ ಜಾಸ್ತಿ ಆಗಿದೆ. ಈ ಥರ ನಿರಂತರವಾಗಿ ಜನಗಳ ಮೇಲೆ ತೆರಿಗೆಯನ್ನು, ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರ ಹೊರತು ಅದಕ್ಕೆ ತಕ್ಕನಾಗಿ ನೀವು ಡೆವಲಪ್ಮೆಂಟನ್ನು ಕೂಡ ಈ ಸರ್ಕಾರ ಮಾಡ್ತಾ ಇಲ್ಲ. ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ರು ಇದು ಜನಾಂದೋಲನವಾಗಿ ಪರಿವರ್ತನೆ ಆಗಲಿಲ್ಲ ಅಂತಂದರೆ ಇವರು ಥರ ದಪ್ಪ ಚರ್ಮ ಆಗಿದೆ, ಕೊಡಲ್ಲ, ಜನ ಬೀದಿಗಿಳಿಬೇಕು. ಮತ್ತು ಈ ಟ್ಯಾಕ್ಸ್ ನೀವು ನೋಡ್ರಿ, 500% ಕಸದ ಟ್ಯಾಕ್ಸ್ ಜಾಸ್ತಿ ಮಾಡವ್ರೆ.
ಈಗ ಯಾರೋ ಅಪ್ಪ ಕೊಟ್ಟಿರುವಂಥ ಮನೆ, ಅವ್ನಿಗೆಲ್ಲೂ ಆದಾಯ ಇಲ್ಲ, ಮನೇಲಿ ಇರ್ತಾನೆ, ಅವ್ನು ಎಲ್ಲಿ ತಂದು ಕಟ್ತಾನೆ ಟ್ಯಾಕ್ಸು? ಯಾರೋ ಕಮರ್ಷಿಯಲ್ ಇರೋ ಎಲ್ಲೊಂದಷ್ಟು ದುಡ್ಡು ಬರ್ತದೆ, ಕಟ್ತಾರೆ. ಈ ಥರ ಯೋಚನೆ ಮಾಡಬೇಕೆ ಸರ್ಕಾರ ಹೊರತು ಈ ಥರ ಇಂಡಿಪೆ ಮಾಡಿ ಗ್ಯಾರಂಟಿ ಕೊಡ್ತೀವಿ, ಇನ್ನೆಲ್ಲೋ ಟನಲ್ ಹೊಡಿತೀವಿ, ಡಕ್ ಮಾಡ್ತೀವಿ, PRR ಮಾಡ್ತೀವಿ, ಇನ್ನೂ ಯಾವುದು ಕೂಡ ಆಗಲಿಲ್ಲ. ಹೋಗಿ ಇವತ್ತು ಯಾವುದೋ ಒಂದು ಎರಡು ಮೂರು ಎಲೆಕ್ಷನ್ ಗೆದ್ದಿರೋದಕ್ಕೋಸ್ಕರ ಜನ ನಮ್ಗೆ ಬೆಂಬಲ ಕೊಡ್ತಾವ್ರೆ, ಗ್ಯಾರಂಟಿ ಮಾಡೋದಕ್ಕೋಸ್ಕರ ನಮಗೆ ಕೈ ಹಿಡಿತಾವ್ರೆ ಅಂತೇಳಿ ಟ್ಯಾಕ್ಸ್ಗಳು ಜಾಸ್ತಿ ಆಗ್ತಾ ಇರೋದು. ಯಾಕಂದರೆ ಎಲ್ಲೂ ಅಭಿವೃದ್ಧಿ ಆಗ್ತಾ ಇಲ್ಲ. ಈವನ್ ನಮ್ಮ BJP MLA ಇರಲಿ, ಅವರ ಪಕ್ಷದ MLAಗಳೇ ದೊಡ್ಡ ಗುಲ್ಲೆ ಬುರಿಸ್ತಾವ್ರೆ, ಕೆಲಸ ಆಗ್ತಾ ಇಲ್ಲ. ಈ ಥರದ್ದು ಅವರ ಶಾಸಕರಲ್ಲೇ ದೊಡ್ಡ ಅಸಮಾಧಾನ ಐತೆ. ಈಗಾಗಲೇ ಟ್ರಾನ್ಸ್ಫರ್ಗಳಲ್ಲಿ ನೋಡಿರ್ಬೋದು ನೀವೆಲ್ಲ, ಮುಖ್ಯಮಂತ್ರಿಗಳ ಪವರ್ನ ಟ್ರಾನ್ಸ್ಫರ್ ಮಾಡಿದ್ರೆ DCM ಒಪ್ತಾ ಇಲ್ಲ. ಈ ಥರ ದಂಧ ಏನು ಅಂದರೆ ಅದರಲ್ಲಿ ಟ್ರಾನ್ಸ್ಫರ್ಗಳಲ್ಲಿ ಎಷ್ಟು ಬರ್ತದೆ ಅನ್ನೋದೊಂದು ಇದ್ರದ್ದು. ಈ ಥರ ಜನ ಕೂಡ ನೋಡಿ ನೋಡಿ ಬೇಸತ್ತು ಹೋಗಿದ್ದಾರೆ. ನೀನು ಯಾವ ಗ್ಯಾರಂಟಿನ ಕೊಡಲಿ, ಏನೇ ಕೊಡಲಿ, ಏನು ಅವ್ರ ಮನೆಯಿಂದ ಏನು ಕೊಡಲ್ಲ, ನಮ್ಮದೇ ಟ್ಯಾಕ್ಸ್ ತೊಗೊಂಡು ನಮಗೆ ವಾಪಸ್ ಕೊಡೋದಕ್ಕೆ ಏನು ಅವ್ರಿಗೇನು ಕೇಳುವಂಥದ್ದು ಐತೆ ಅದರಲ್ಲಿ. ನೀವು ಗ್ಯಾರಂಟಿ ಜೊತೆ ಒಳಗಡೆ ಡೆವಲಪ್ಮೆಂಟ್ ಮಾಡಬೇಕು. ಜನ ಅಂತೂ ಬೇಸತ್ತು ಹೋಗಿದ್ದಾರೆ. ಮತ್ತು ತುಷ್ಟೀಕರಣ, ಕೇವಲ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣ, 4% ಅವ್ರಿಗೆ ಮೀಸಲಾತಿ ಕೊಡಬೇಕು ಗುತ್ತಿಗೆ ಇದರಲ್ಲಿ ಅಂತಕ್ಕಂಥದ್ದು, ಬಡ್ಜೆಟಲ್ಲೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಈ ಸರಿ ಅವ್ರು ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲ ಕಡೆ ಒಂಥರ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಕ್ಕಂಥದ್ದು ಮತ್ತು ದೇಶ ವಿರೋಧಿ ಹೇಳಿಕೆಗಳು ಕೊಡುವಂಥದ್ದು. ಮೊನ್ನೆ ನಡೆದಂಥ ಪಾಕಿಸ್ತಾನದ ಮೇಲೆ ಏನು ದಾಳಿ ನಡೀತು, ಅದು ನಡೆದೇ ಇಲ್ಲ, ಅಲ್ಲಿ ಏನು ಆಗಲೇ ಇಲ್ಲ. ಯಾರು ಕೊಡ್ತಾ ಇರೋದು? ಈ ಕಾಂಗ್ರೆಸ್ ಅವ್ರು ಕೊಡ್ತಾರೆ. ಜನ ಅದನ್ನು ಸಹಿಸೋದಿಲ್ಲ. ಬೇರೆ ಏನಾದರೂ ಸಹಿತಾರೆ, ಆದರೆ ದೇಶದ ಬಗ್ಗೆನೇ ಅಪಮಾನ ಮಾಡಿದ್ರೆ, ಅನುಮಾನ ವ್ಯಕ್ತಪಡಿಸಿದ್ರೆ, ಸೈನಿಕರ ಬಗ್ಗೆ ಟೀಕೆ ಮಾಡಿದ್ರೆ ಜನ ಯಾರು ಕೂಡ ಸಹಿಸೋದಿಲ್ಲ. ಇದೆಲ್ಲ ಕೂಡ ಅವ್ರಿಗೆ ತಿರುಗುಬಾಣ ಆಗ್ತದೆ.